LNT ಗಾಡಿ ಸರ್ದಾರ ಬಡವ ಇದ್ದರೂ ಬಹುದೂರ ಬಂಗಾರ ಬಂಗಾರ ಬೆಟ್ಟ ಬರ್ತೈತಿ ಮನಿ
ಕಿತ್ತಾಳೆ ಹಣ್ಣ ತಂದಿವ್ನಿ ಮಹಾದೇವ ನಿಮ್ಗೆ, ಕಿತ್ತಾಳೆ ಹಣ್ಣ ತಂದಿವ್ನಿ ಮಹಾದಪ್ಪ, ಕಿತ್ತಾಡಿ ಬರುವ ಬರಸೆ ಮಹಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಹಾದೇವ ನಿಮ್ಮ ಮಂಡೆ ಮ್ಯಾಲ ತುಂಡು ಮಲ್ಲಿಗೆ. ಬೆಟ್ಟದ ಮಹಾದೇವ ಗತಿಯೆಂದು ಮಹಾದೇವ ನೀವೇ, ಮಹಾದೇವ ನೀವೇ, ಮಹಾದೇವ ನೀವೇ. ಬೆಟ್ಟಕೊಂಡು ಹೋಗೋರ್ಗೆ ಹೊಟ್ಟೆ ಹಂಬಲವ್ಯಾಕ, ಬೆಟ್ಟದ ಮಹಾದೇವ ಗತಿಯೆಂದು ಮಹಾದೇವ ನೀವೇ, ಬೆಟ್ಟದ ಮಹಾದೇವ ಗತಿಯೆಂದು ಅವರಿಂದು ಹಟ್ಟಿ ಹಂಬಲವ ತೊರೆದಾರೋ ಮಹಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಹಾದೇವ ನಿಮ್ಮ ಮಂಡೆ ಮ್ಯಾಲ ತುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ, ಮಹಾದೇವ ನಿಮ್ಮ ಮಂಡೆ ಮ್ಯಾಲ ತುಂಡು ಮಲ್ಲಿಗೆ, ಮಹಾದೇವ ನಿಮ್ಮ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ, ಮಹಾದೇವ ನಿಮ್ಮ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ. Thank you.
Okay, thank you. ಧನ್ಯವಾದಗಳನ್ನ ಹೇಳ್ತೇನೆ ತೃಪ್ತಿ ಧಾರವಾಡ ಅವರಿಗೆ. Okay sir, continue.
ಧನ್ಯವಾದಗಳು ಸಹೋದರಿಗೆ. ನಾನು ನನಗಾಗಿಯೇ ಇಲ್ಲ, ಇತರರಿಗೆ.
ವೇದಿಕೆ ಮೇಲೆ ಸೊ ಕಲರ್ಫುಲ್ ಹಾಡುಗಳು, ಕಲರ್ಫುಲ್ ಸಾಂಗ್ ನಿಮ್ಗಾಗಿ ಕೇಳ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ ಅಂತ ಹೇಳ್ತಾ.
ತಲ್ಲಿ ಕುಣಿಯೋಣ ಬಾರೋ ಮಗ, ಏರಿದ ಗಗನದಲ್ಲಿ ಅಲ್ಲಿ ಕುಣಿಯೋಣ.
ಮನವು ಬಯಸಿದೆ ಈ ರಾತ್ರಿ ಜಾಲಿ ಮಾಡೋಣ.
ಮುತ್ತು ಬರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮವಾನ.
ನೆತ್ತಿಗೇರಿದೆ ಈ ದಿನ ನಿಶೆಯ, ನೆತ್ತಿಗೇರಿದೆ ಈ ದಿನ ನಿಶೆಯ.
ದುನಿಯ ನನ್ನದೇ ಭಾಗಜನವು.
ಗುಡ್ಡು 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 ಹಾಳಾಗ ಬ್ಯಾಡ ಅಣ್ಣ, ಇರ್ಬೋದು ನೆಟ್ಟಗೆ ಒಂದೇ ದಿನ. ಕಾಣಲು ತಪ್ಪಲ್ಲ, ಒಡೆಯೋ ನೀ ಗಾಳಿ. ಬರವು ಗೆಟ್ಟಿರ ನಾಲಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರು ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಣಯವಾಗಲಿ ಈ ಕ್ಷಣದಲ್ಲಿ, ಪ್ರಣಯ.
ಅಕ್ಕನ ಮಗಳ ಕಾಸ ಪ್ರೀತಗ ಮಾಡಲ ಮೋಸ, ಇಕಿ ಮಾಡಿದ ಮೋಸ ಮರಿಲೈಯೋ ದೋಸ್ತ.
ನೀವೆಲ್ಲ ಹುಡುಗರ ಅಲ್ಲಿ.
ಓಕೆ. ಹಾ ಹಾ ಇನ್ನ ಜೋಸ್ ಕಂಟಿನ್ಯೂ ಮಾಡ್ತೀವಿ.
Hello hello.
Okay, ಈಗ ನಿಮ್ಮ ಹಾಡುಗಳನ್ನ ತಗೊಂಡು ಬರ್ತೀನಿ ಖಂಡಿತವಾಗಿ ಕೂಡ. ಅದಕ್ಕಿಂತ ಮುಂಚಿತವಾಗಿ ಈಗೇನು ನಮ್ಮ ಜೋಡಿ ಈಗ ಮತ್ತೆ ಹ್ಞೂ ಆಡಿಸ್ತೇನೆ, ಸಮಾಧಾನ. ನೀವು ಹಿಂಗ ಬರಬಾರ್ರಿ ಸರಿಯಾಕ. ನಿಮಗೆ ಇಲ್ಲಿಕಂದ್ರೆ ಒಂದು ವಿಡಿಯೋ ಮಾಡ್ತೀನಿ, ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ ನಾನು ಖಂಡಿತವಾಗಿ. ಅಲ್ಲೇ ನೀವು ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ, ನಿಮ್ಗೆ ಯಾವ ಹಾಡ ಬೇಕು ಆಡಿಸ್ತೀನಿ. ತಿಳಿತಿಲ್ಲ, ಒಟ್ಟ ತಲೆ ಕೆಡಿಸ್ಕೋಬಾರ್ರಿ. ರೆಡಿ? ಓಕೆ, ಈಗ ಒಂದು ಸುಭಾಷಿತ ಗೀತೆ. ಓಕೆ, ಹಾ ಬಾ. ಓಕೆ, ತೃಪ್ತಿ ಧಾರವಾಡ ಅವರು ಜೊತೆಯಾಗಿ.
ಧನ್ಯವಾದ.
Okay, thank you. ಒಂದ್ಸಲ ಜೋರಾದ ಚಪ್ಪಾಳೆಗಳ ಮೇಲೆ ಬ್ಯೂಟಿಫುಲ್ ಸಾಂಗ್ ಅವರ ಧ್ವನಿಯೊಳಗೆ ಈ ಒಂದು ಸುಂದರವಾಗಿರುವಂತಹ ಒಂದು ಗೀತೆ. ಸೊ ಕೇಳಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಇದು ಕಲಾ ಸಿಂಚನ ಮೆಲೋಡಿಸ್ ತಂಡದ ಒಂದು ಕಾರ್ಯಕ್ರಮ ನಿಮ್ಮೆಲ್ಲರ ಜೊತೆಯಾಗಿ ಅಂತ ಹೇಳ್ತಾ, ಓಕೆ, ಸ್ಟಾರ್ಟ್.
Hello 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 hello.
ಮನಸ್ಸಿಗೆ ಇಲ್ಲ ನಂಗ ಬ್ಯಾಸರ. ಕೇಳಕ ಬಾಳ ಮಧುರ. ಮಾರಿ ಮ್ಯಾಲ ಚಂದ್ರ ಕಳಿ ನೋಡುವಾಗ ಆಗತೈತಿ ಹೊಳ್ಳಿ ಹೊಳ್ಳಿ, ಕತ್ತಲದಾಗ ಕರ್ಕೊಂಡ ತಿರುಗಿರು ಪಳ ಪಳ ಹೊಳಿತಾಳು ಕಳ್ಳಿ. ಬಂದರ ಬೀಸತೈತಿ ತಂಗಾಳಿ, ಅದ ಹೊಂಟರ ಬಡಿತೈತಿ ಪಡುಗಾಳಿ. ಇದ್ದಂಗ ಕಣ್ಣ ಕರಿಕಬಳಿ ಮಾಡ್ದಂಗ ಈಕಿ ಮೆಲನ ದಾಳಿ. ಈಕಿಗದ್ದ ನೋಡಿರ, ಈಕಿಗದ್ದ ನೋಡಿರ ಮುತ್ತಡುವಂಗ ಆಗತೈತಿ ಬಂಗಾರ ಹೆಂಗ ಮಾಡ್ಲಿ. ಗದ್ದ ನೋಡಿರ ಮುತ್ತಡುವಂಗ ಆಗತೈತಿ ಬಂಗಾರಿ ಹೆಂಗ ಮಾಡ್ಲಿ, ಅಕ್ಕೈತಿ ಬಂಗಾರ ಹೆಂಗ ಮಾಡ್ಲಿ. ಏಕ ನಂಬರ ಯಾರ ಜೋಡಿ ಬರದೈತಿ ಹಣಿ ಬಾರ, ಜಗಳಗಟ್ಟ ಹುಡುಗಿನ ಮದುವೆಯಾದರ ಊರಾಗನ ಮೇಂಬರ. ಅವರಪ್ಪ ಊರಾಗ ಸಹುಕಾರ, ನಮ್ಮ ಹುಡುಗಿ ಎರಗಿದ್ದ ಬಂಗಾರ. ಮಾಡಿದ ಪ್ರೀತಿ ಪಡ್ಕೊಳ್ಳಬೇಕು ಜೀವನದಾಗ ಹೆಂಗಾರ. ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತುಳಿದಳ ಏನ ಚಂದನರ ತವ ಕೂದಲ. ಬರ್ತನಂತ ತೆರೆದಿಟ್ಟಿರತಾಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ, ಏನ ಚಂದನರ ತವ ಕೂದಲ.
ಓಕೆ, thank you. ಬರ್ಲಿ ಜೋರಾದ ಚಪ್ಪಾಳೆ. It's a powerful song ಅಂತ ಹೇಳ್ತಾ ಈಗ ಮತ್ತೆ ವೇದಿಕೆ ಮೇಲೆ ಆಗಮಿಸಿರುವಂತಹ ರಾಕ್ ಸ್ಟಾರ್ ಜ್ಯೋತಿ ಗಂಗಾವತಿ ಅವರು ಒಂದು ಗೀತೆಯನ್ನು ತೆಗೆದುಕೊಂಡು ಬರ್ತಾರೆ. ಸೊ ಇದಾಗಣ ನೀವೆಲ್ಲರೂ ಕೂಡ ಕಾಯ್ತಾ ಇದ್ದೀರಿ. ಸೊ ಹಾಗಾಗಿ ಅವರನ್ನು ವೇದಿಕೆ ಬರ್ ಮಾಡ್ಕೊಂಡು ಬಿಡ್ತೀನಿ. ಸೊ ನಮ್ಮ ಮಾಳು ನಿಪ್ಪನಾಳ್ ಅವರನ್ನು, ಪರಸು ಕೋಲೂರು ಅವರನ್ನು ಅಂತ ಹೇಳ್ತಾ ಇದೊಂದು ಗೀತೆ. ಸೊ ಕೇಳಿ ಆನಂದಿಸಿ.
Hello.
Hello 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 check hello. ಎಲ್ರಿಗೂ ನಮಸ್ಕಾರ ರೀ. ಆರಾಮ ಇದೀರಿ? ಒಂದ್ಸರಿ ಜೋರಾಗಿ ಚಪ್ಪಾಳೆ ಕೊಡ್ರಿ ನೋಡೋಣಂತ. ಹೌದು, ಏ ಊಟ ಮಾಡಿರಿ ನೀವು? ಅಮ್ಮ ನೀವು ಊಟ ಮಾಡಿ ಬಂದಿಲ್ಲ? ಒಟ್ಟ ನೀ ಚಲೋ ಇರ್ಬೇಕು ನಮ್ಗೆ. ಓಕೆ, ಈಗ ಒಂದು ಸುಂಟರ ಗಾಳಿ ಚಿತ್ರದಿಂದ ಒಂದು ಗೀತೆನ ತರ್ತಾ ಇದ್ದೀವಿ.
ಕೊಡೆ ಕೊಡೆ ಕೊಕ್ಕರಿ ಮಿಠಾಯಿ, ಬಿಡ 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 ಕಣ್ಣು ಕಡಾಯಿ, ಇಡೀ ನನ್ನ ಮಕ್ಕಳ ತಾಯಿ.
ನನ್ನ ಕೈ
ಬಡಿ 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 ನನ್ನ ಬಾಯಿ, ಇಡೀ ಇಡೀ ನನ್ನ ಮಕ್ಕಳ ತಂದೆ ನಿನ್ನ ಕೈ.
Come enjoy.
ಹಾಡದಕ್ಕ ಹಾಡಿ ಹಾಡಿ ಜೋಡಿ ಕುಡದಕ್ಕ, ನಾವು ಹುಟ್ಟಿದ್ದು ನೇನು ಹಾಡದಕ್ಕ, ಹಾಡಿ ಜೋಡಿಯಾಗಿ ಕುಡದಕ್ಕ.
ದಡಿ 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 ಮದುವೆಯಾಗಿ.
ಒಲಿ ಒಲಿವೇ ಒಲಿ.
ಗಡಿ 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 ಮದುವೆಯಾಗಿ.
ಮದುವಲ್ಲಿ ಗಡಿ ಗಡಿಗಡಾಯಿ.
ಲವ್ ಮೈ ಮೇಲ್ ಬಂದು ಬಿಟ್ಟೈತೆ, ಏನ್ ಮಾಡ್ಲಿ? ಏ, ಲವ್ ಮೈ ಮೇಲ್ ಬಂದು ಬಿಟ್ಟೈತೆ, ಏನ್ ಮಾಡ್ಲಿ? ನಾ ಏನ್ ಮಾಡ್ಲಿ? ನೋಡ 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 ಕೊಟ್ರೆ ಮಿಠಾಯಿ, ಬೇಡ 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 ಹೆಂಗದ ಬಾಯಿ. ಇಡಿ ಇಡಿ ನನ್ನ ಮಕ್ಕಳ ತಂದೆ ನನ್ನ ಕೈ. Come enjoy. Love ಅಂದ್ರೆ ಮ್ಯಾಜಿಕ್ಕು, ಇಲ್ಲ ಯಾವ ಲಾಜಿಕ್ಕು, ಎಲ್ಲ ಮಾಟ ಮಂತ್ರನೂ ಮೀರ್ಸುತ್ತೆ ಈ ಟ್ರಿಕ್ಕು.
ಅಂದ್ರೆ ಪಿಕ್ನಿಕ್ಕು, ಪಕ್ಕ ಹುಡುಕೋ ಟೆಕ್ನಿಕ್ಕು, ಮೈಯ ಮನಸಿ ಸೈಯಲ್ಲಿ ಸೆತ್ತತಿ ಕಿಕ್ಕು.
ಅರೆ, ನಂಬಲಾರದು, ನಂಬ್ಯಾರು, ಅಷ್ಟು ಸೂಪರ್.
ಓ ಯಾ ಮುಟ್ಟಲಾರದು ಮಂಜ ಅಂದ್ರು ದೂರದರು.
ಏಯ್, ಸೌಂಡ್ ಬರ್ಬೇಕು, ಹೆಂಗ್ ಬರ್ಬೇಕು? ಬನ್ನಿ ಒಂದ್ಸಲ ಗಟ್ಟಿಯ ಚಪ್ಪಾಳೆ. ಏ ಸೂಪರ್, thank you. ಈಗ ತಾನೇ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸಮಾಜ ಸೇವಕರು, ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು, ಶಾಸಕರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವರು, ಬಡವರ ಬಂಧುಗಳಾಗಿರ್ತಕ್ಕಂಥವರು ಸನ್ಮಾನ್ಯ ಶ್ರೀ ಎಸ್ ಕೆ ಬೆಳ್ಳುಬ್ಬಿ ಸಾಹೇಬ್ರವರು ಆಗಮಿಸಿದ್ದಾರೆ. ಅವ್ರನ್ನ ಅತ್ಯಂತ ಪ್ರೀತಿಯಿಂದ ಹೃದಯಪೂರ್ವಕ ಕೇಳಿ ಆನಂದಿಸಿ ಅಂತ ಹೇಳ್ತಾ ಈಗ ಸಾಹೇಬರಿಗೆ ಸನ್ಮಾನ ನಡೀತಾ ಇದೆ. ಸೊ ಬಹಳ ಪ್ರೀತಿಯಿಂದ ಸತ್ಕಾರವನ್ನ ಸ್ವೀಕಾರ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಬಿಡುವಿಲ್ಲದ ಸಮಯದೊಳಗೂ ಕೂಡ.
ઢોલના રંગીલો મારો ઢોલના, ઢોલના ઢોલના, ઢોલના, હાયો રે મારો ઢોલના, હાયો રે, હાયો રે, હાયો રે મારો ઢોલના. હલો તો મારે અરે હરા રા હરા રા, હાયો રે મારો ઢોલના, હું આયો રે, આયો રે, આયો રે મારો ઢોલના, લો મારો ઢોલના, ઢોલના. હરા રા હરા રા, આયો રે મારો ઢોલના, આયો રે, આયો રે મારો ઢોલના.
जरा सुन ले, ओ प्यार के गीत जरा सुन ले, मैं आया।
ಆಯೋ ರೇ ಮಾರೋ ಢೋಲನಾ, ಆಯೋ ರೇ ಮಾರೋ ಢೋಲನಾ.
ಏ ಆಯೋ ರೇ, ಆಯೋ ರೇ, ಆಯೋ ರೇ ಮಾರೋ ಢೋಲನಾ.
ರಂಗಿನೋ ಮಾರೋ ಢೋಲನಾ, ಢೋಲನಾ.
Thank you, thank you,
Thank you.
Okay, thank you. ಒಂದ್ಸಲ ಜೋರಾದ ಚಪ್ಪಾಳೆಗಳ ಮೇಲೆ ನಮ್ಮ ಕಲಾ ತಂಡದ ಕಲಾಕಾರ ಅಂತ ಹೇಳ್ತಾ ಈಗ ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೇನೆ ಕಮಿಟಿಯ ಪರವಾಗಿ, ಯಾರ್ಯಾರು ಊಟ ಮಾಡಿಲ್ಲ ದಯವಿಟ್ಟು ಊಟಕ್ಕೆ ಹೋಗಿ ಬಂದ್ಬಿಡ್ರಿ. ಸೊ ಬೇಗ ಊಟ ಮಾಡ್ಕೊಂಡು ಬಂದ್ರೆ ನಿಮಗೂ ಕೂಡ ಒಳ್ಳೇದಂತ ಹೇಳ್ತಾ, ಯಾಕಂದ್ರೆ ಆಮೇಲೆ ಮುಗಿದ ಬಳಿಕ ಹೋಗಕ್ ಹೋಗ್ಬೇಡ್ರಿ, ಮತ್ತೆ ಅಡಿಗೆಯಲ್ಲಿ ವ್ಯತ್ಯಾಸ ಆಯ್ತು ಹಂಗೆ ಹಿಂಗೆ ಅಂತ ಅನ್ನೋದಾಗತ್ತೆ. ಹಾಗಾಗಿ ಸೊ ಇಲ್ಲ ನೀವು ಮಾಳುವಣ್ಣನ ಹಾಡ ಪರಸೋಣನ ಕೇಳಿ ಹೋಗ್ಬೇಕಂತ ಕೂತಿದ್ರೆ ನೋ ಪ್ರಾಬ್ಲಮ್. ತಡ್ರಿ ಒಂದ್ 2 ಸೆಕೆಂಡ್. ಇವತ್ತ ನಮ್ಮ ಮಾಳೋನ್ ಗಾಡಿ ಕೈ ಕೊಟ್ಟಿದ್ದಕ್ಕ ಪರಸು ಇಬ್ರು ಜೋಡಿ ಆಮ್ಯಾಗ ಒಂದೇ ಕಾರಣ ಬರಕತ್ತಾರ ಅವರು. ಹಂಗಾಗಿ ತಮ್ಮ ಸಹಕಾರ ಇಲ್ಲ ಅಂತ ಹೇಳ್ತಾ, ಬಹಳ ವಿಶೇಷವಾದಂತ ಕಲಾವಿದರು, ಈ ಜಾನಪದ ಲೋಕದೊಳಗ ಧ್ರುವತಾರೆಯಂತೆ ಮಿಂಚುತ್ತಿರುವಂತಹ ಕಲಾವಿದರು. ಆಯ್ತು, ಬನ್ನಿ, ನಿಮ್ ಪಾಳೆ ಬಂತು, ಕುತ್ಕೊಂಡ್ಬಿಟ್ರೆ ಆರಾಮ್. ಬನ್ನಿ, ನಮ್ಮ ಕಲಾಸಿಂಚನ ತಂಡದ ಗಾಯಕಿ ನಮ್ಮ ಪ್ರಿಯಾಜಿ ಅವರು ಹಾಗೆ ಮಂಜು ಅವರು ಜೊತೆಯಾಗಿ ಒಂದು ಗೀತೆಯನ್ನ ತೆಗೆದುಕೊಂಡು ಬರ್ತಾರೆ. Okay, ready, start. ಈಗ ಬಹಳ ವಿಶೇಷವಾಗಿ ಒಂದು ಗೀತೆಯನ್ನ ಈಗ ತೆಗೆದುಕೊಂಡು ಬರ್ತಾ ಇದ್ದಾರೆ ನಿಮ್ಮೆಲ್ಲರ ಸಮ್ಮುಖದೊಳಗ. ಕೇಳಿ, ದರ್ಶನ್ ಅವರ ಅಭಿಮಾನಿಗಳಿಗಾಗಿ ಬನ್ನಿ ಒಂದ್ಸಲ ಜೋರಾದ ಚಪ್ಪಾಳೆಗಳು.
ಬೋರೆ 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 ಜಲ ಜಲ ಜಲಜಾಕ್ಷಿ ಮಿಣ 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 ಮೀನಾಕ್ಷಿ ಕಮ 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 ಕಮಲಾಕ್ಷಿ ಬಡ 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 ಪಂಚರಂಗಿ ಬಾರೆ ಹೈತಲಕಡಿ ಬಾರೆ. 1 2 3 4. ಜಲ ಜಲ ಜಲಜಾಕ್ಷಿ ಮಿಣ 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 ಮೀನಾಕ್ಷಿ ಕಮ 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 ಕಮಲಾಕ್ಷಿ ಬಡ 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 ಪಂಚರಂಗಿ ಬಾರೆ ಹೈತಲಕಡಿ ಬಾರೆ.
ಏ ಇನ್ನ ಬಂದೇನಿರ್ತೈತಿ ಗದ್ದಲಾಗ ಏನಂತಾರಲ್ಲ, ಬಾಳ ವಿಶೇಷ ಇರ್ತಾವ, ಬಾಳ ಟೆಕ್ನಿಕ್ ಇರ್ತಾವ. ನೀವು ಅವ್ರಕ್ಕಿಂತ ಶಾಣ್ಯರಾಗಬೇಕು. ಬಂದಾರಂದ್ರೆ ಹೌದ್ಲಿ ಹೌದ್ಲಿ ಅಂತ ಅವನ ಕುಂಡಿ ಚುಟ್ ಚುಟ್ ಕೂತ್ ಬಿಡ್ರಿ ಗಪ್ಪ ಕಡ್ದು. ಓಕೆ ರೆಡಿನಾ? ಓಕೆ, thank you, ಧನ್ಯವಾದಗಳನ್ನ ಹೇಳ್ತಾ ಇದು ಚೇತು.
Check, hello, check, hello, check, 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 check.
ಹೋದ ಮ್ಯಾಲ ದೂರ ಮರೆಯಾಕ ಮನಸ್ಸಿಲ್ಲ.
Check. ಹೌದಾ?
ನನ್ನ ಪ್ರೀತಿ ಮುಚ್ಚಿ ಮಣ್ಣಾಗ
ಆಗ.
ಹೋಗಿದ್ದೆಲ್ಲ
ಏ ಕೊಡ್ರಿ, ಏ ಕೊಡ್ರಿ.
ನಾ ಇಲ್ಲಿ ಅಲ್ಲಿ ಮರಗುವುದಾದ ಮನದಲ್ಲಿ ನಾವು ತಿರುಗಿದ ಜಾಗ.
ಏ ಕೊಡ್ರಿ, ಕೊಡ್ರಿ, ತಳ ಕೊಡ್ರಿ.
ಕರೆದಾಗ ಬರ್ತಿದ್ದೆಲ್ಲ ನನ್ನ ರಾತ್ರಿ ಹಗಲ. ಯಾರ ನಿನಗ ಇಲ್ಲ, ನಿನ್ನಷ್ಟು ಧೈರ್ಯ ನನಗ ಇಲ್ಲ.
ಹಾ ಹಾ. ಚೆಕ್.
ಮಣಿಗೆ ಬಂದಾಗ ನಾನ ಚಾ ಕುಡಿಯಂತ ನೀನ ಏನ ಕೆಟ್ಟ ಮಾಡಿ ನಾನು ಬಿಟ್ಟ ಹೋಗಲಕ ನಿಂತಿದ್ದೆ ನನ್ನ.
ಚೆಕ್.
ನಿನ್ನ ಚಿಂತ್ಯಾಗ ಆಗಿನಿ ಹಾಳ, ನಿನ್ನ ಪ್ರೀತ್ಯಾಗ ತಿಂದಿಲ್ಲ ಕೂಳ, ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ. ಬಿಟ್ವಾದಿ.